Audio Jungle.
ಚೆಸ್ ಕ್ರೀಡೆ ಎಂಬುದನ್ನು ಮಕ್ಕಳಿಂದಲೇ ಅಳವಡಿಸಿಕೊಳ್ಳುವುದರಿಂದ ಮಾನಸಿಕ ಸ್ಥೈರ್ಯ ಹಾಗೂ ಅವರ ಮೆದುಳಿನ ಬುದ್ಧಿ ಚುರುಕುಗೊಳ್ಳುತ್ತದೆ ಎಂದು ರಾಯಲ್ ಅಪೋಲೋ ಅಂತಾರಾಷ್ಟ್ರೀಯ ಶಾಲೆಯ ಪ್ರಾಂಶುಪಾಲ ಎಲ್ಪಿ ರವಿಕುಮಾರ್ ತಿಳಿಸಿದರು.
ನಗರ ಸಮೀಪ ಚಿಕ್ಕಗೊಂಡಗೋಳ ರಿಂಗ್ ರಸ್ತೆ ಬಳಿ ಇರುವ ರಾಯಲ್ ಅಪೋಲೋ ಅಂತಾರಾಷ್ಟ್ರೀಯ ಶಾಲೆಯ ಸಭಾಂಗಣದಲ್ಲಿ ಜಿಲ್ಲಾ chess association, Kadamba chess academy ಮತ್ತು ರಾಯಲ್ ಅಪೋಲೋ ಶಾಲೆಯ ಸಹಭಾಗಿತ್ವದೊಂದಿಗೆ ಶುಕ್ರವಾರ ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಹದಿನೈದು ವರ್ಷದೊಳಗಿನ ಬಾಲಕ ಹಾಗೂ ಬಾಲಕಿಯರ ರಾಜ್ಯ ಮಟ್ಟದ ಫೆಡರೇಟೆಡ್ ಎರಡು ದಿನದ ಚೆಸ್ ಪಂದ್ಯಾವಳಿಯನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಚೆಸ್ ಎಂಬುದು ಜೀವನದ ಭರವಸೆಯನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಮಕ್ಕಳಲ್ಲಿ ವೈಜ್ಞಾನಿಕ ಆಲೋಚನೆಯನ್ನು ಬೆಳೆಸಲು ಅನುಕೂಲವಾಗಲಿದೆ. ಚೆಸ್ ಆಟೋಟಗಳಲ್ಲಿ ಮಕ್ಕಳು ಹೆಚ್ಚು ತೊಡಗುವುದರಿಂದ ಅವರ ಬುದ್ಧಿ ಚುರುಕುಗೊಳ್ಳುತ್ತದೆ. ಓದುವುದು ಎಷ್ಟು ಮುಖ್ಯವಾಗಿದೆ, ಅದರಂತೆ ಆಟವಾಡುವುದು ಅಷ್ಟೇ ಮುಖ್ಯವಾಗಿರುತ್ತದೆ ಎಂದರು. ಯಾವುದೇ ಕ್ರೀಡೆ ಆಗಿರಲಿ, ಸೋಲು ಗೆಲುವನ್ನು ಸಮವಾಗಿ ಸ್ವೀಕರಿಸಬೇಕು. ಜೊತೆಗೆ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದು ಅತಿ ಮುಖ್ಯವಾಗಿದೆ. ರಾಜ್ಯ ಮಟ್ಟದ ಕ್ರೀಡೆಯನ್ನು ನಗರದಲ್ಲಿ ಎರಡನೇ ಬಾರಿ ಏರ್ಪಡಿಸಿರುವುದು ಚೆಸ್ ಆಟಗಾರರಿಗೆ ಇದೊಂದು ಸುಸಂದರ್ಭವಾಗಿದೆ ಎಂದು ಇದೇ ವೇಳೆ ಚೆಸ್ ಆಟಗಾರರಿಗೆ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ನೂರಾರು ಜನ ಮಕ್ಕಳು, ಚೆಸ್ ಆಟಗಾರರು ತಮ್ಮ ಪ್ರತಿಭೆಯನ್ನು ಏಕಾಗ್ರತೆಯಿಂದ ಪ್ರದರ್ಶಿಸಿದರು. ಬಂದ ಕ್ರೀಡಾಪಟುಗಳಿಗೆ ಯಾವುದೇ ಸಮಸ್ಯೆ ಆಗದಂತೆ ಮೊದಲೇ ನಿಗಾವಹಿಸಿ ಯಶಸ್ವಿಗೊಳಿಸಿದರು.
Kadamba Chess Academy, and he's the one behind doing all. Thank you so much, Mister Tyagaraj, for your effort. And uh, dear parents, dear children, ಯಾಕೆ ಇದನ್ನ ಆರ್ಗನೈಸ್ ಮಾಡಬೇಕು ಅನ್ನೋ ಕ್ವಶನ್ ಬಂತು. ಇಂಥ ಒಂದು ದೊಡ್ಡ ಇವೆಂಟ್ ಅನ್ನ today gathering is six hundred parents and ಸ್ಟೂಡೆಂಟ್ಸ್ಗಳು ಇವತ್ತು ಕ್ಯಾಂಪಸ್ ಅಲ್ಲಿ ಬರ್ತಾರೆ ಅಂತ ಗೊತ್ತಿತ್ತು. ಇಷ್ಟು ಜನನ ಮ್ಯಾನೇಜ್ ಮಾಡೋದು ದೊಡ್ಡ ಚಾಲೆಂಜ್ ಅಂತ ಗೊತ್ತು. ಬಟ್ ಯಾಕೆ ಆರ್ಗನೈಸ್ ಮಾಡಬೇಕು ಅಂತ ಯೋಚನೆ ಮಾಡುವಾಗ ಇಂಥ ಚೆಸ್ ಟೂರ್ನಮೆಂಟ್ ಅನ್ನ ಕೆಲವೊಂದು ಕಾರಣಗಳು ನನ್ನ ನನ್ನ ಗಮನಕ್ಕೆ. ಒಂದು, ನಾನ್ ನೋಡಿದ ಹಾಗೆ ಕಳೆದ ಇಪ್ಪತ್ತೆರಡು ವರ್ಷಗಳು ಇಂಡಿಯಾ ಮತ್ತೆ ಅಬ್ರಾಡ್ ಅಲ್ಲಿ ಟಾಪ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಸರ್ವ್ ಮಾಡಿದ್ಮೇಲೆ ನನಗೆ ಗೊತ್ತಾಗಿದ್ದು, ಈಗ ಪ್ರೆಸೆಂಟ್ ಮಕ್ಕಳಲ್ಲಿ ತುಂಬಾ ಮೆಂಟಲ್ ಇಲ್ನೆಸ್ ತುಂಬಾ ಬರ್ತಾ ಇದೆ. ನಮ್ಮ ಸ್ಕೂಲಲ್ಲಿ ಕೂಡ ಅದಕ್ಕಾಗಿನೇ ಡೆಡಿಕೇಟೆಡ್ ಸ್ಕೂಲ್ ಕೌನ್ಸಿಲರ್ನ ಇಟ್ಕೊಂಡಿದೀವಿ. Please understand, it's a very serious concern, but I should appreciate all the parents and the children. You should thank your parents because three days ನ ನಿಮಗೋಸ್ಕರ ಕೊಟ್ಟಿದ್ದಾರೆ ಅವರು. ಅವರಿಲ್ಲಿ ಬೆಳಗ್ಗೆ ಏನು ಕೆಲಸ ಇರಲ್ಲ. ಅದನ್ನ ನಮ್ಮ ಸ್ಟೇಟ್ ಅಸೋಸಿಯೇಷನ್ ಸೆಕ್ರೆಟರಿ ಹೇಳ್ತಾ ಇದ್ರು. ಬೇರೆ ಈ ಒಂದು ಚೆಸ್ ಬಂದು ಮೋಸ್ಟ್ ಪ್ಲೇಡ್ ಹಂಗೇರಿಯಲ್ಲಿ ನಡೀತಾ ಇದೆ ಈಗ. ಒಲ- ಇದು Olympiad, probably you must be aware of. ಹಂಗೇರಿಯಲ್ಲಿ ನಡೀತಾ ಇರೋದ್ರಲ್ಲಿ hundred and ninety eight countries taking part, and we should be proud. Are we proud?
Are we proud? Yes, we are proud. The reason is you are playing a game. The game is called as the game of kings ಅಂತ ಹೇಳಿ ಚೆಸ್ ಅನ್ನ ಒಪ್ಕೋತೀರಾ ಇದು?
ಇದೇ ವೇಳೆ ಕರ್ನಾಟಕ ರಾಜ್ಯ ಚೆಸ್ ಅಸೋಸಿಯೇಷನ್ ಕಾರ್ಯದರ್ಶಿ ಅರವಿಂದ ಶಾಸ್ತ್ರಿ, ಜಿಲ್ಲಾ ಚೆಸ್ ಅಸೋಸಿಯೇಷನ್ ಅಧ್ಯಕ್ಷೆ ರಶ್ಮಿ ಕಿರಣ್, ಉಪಾಧ್ಯಕ್ಷ ಎಂಎಸ್ ಹರೀಶ್ ಕುಮಾರ್, ಕದಂಬ ಚೆಸ್ ಅಕಾಡೆಮಿ ಸ್ಥಾಪಕರಾದ ಎಂಟಿ ತ್ಯಾಗರಾಜ್, ಜಿಲ್ಲಾ ಚೆಸ್ ಅಸೋಸಿಯೇಷನ್ ಸಹ ಕಾರ್ಯದರ್ಶಿ ರಾಧಾ ಜಗದೀಶ್, ಚನ್ನಪಟ್ಟಣ ಶಾಖೆಯ ತರಬೇತುದಾರರಾದ ಕಾವ್ಯಚಂದನ್, ಹೇಮಾವತಿ ನಗರ ಶಾಖೆಯ ತರಬೇತುದಾರರಾದ ನಯನ ಸತೀಶ್ ಇತರರು ಭಾಗವಹಿಸಿದ್ದರು. ಶ್ರೀನಿವಾಸ್, TV forty six Malenadu news, Hassan.